Hi everyone, welcome to Sanavi UPSC kpsc exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. IAS prelims ಕ್ವಶನ್ಸ್ಗಳನ್ನು ಕನ್ನಡದಲ್ಲಿ ಇನ್ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಮಾಡುವಂಥ ಕೆಲಸವನ್ನು ನನ್ನ ಚಾನಲ್ನಲ್ಲಿ ನಾನು ಮಾಡ್ತಾಯಿದ್ದೆ. ಸೊ ಆ ಬೇಸ್ ಮೇಲೆ 31 ಕ್ವಶನ್ಸ್ಗಳನ್ನು ಇನ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ನನ್ನ ಚಾನಲ್ನ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ಥರ IAS ಪ್ರಿಲಿಮ್ಸ್ನ 2025ರ ಪ್ರಶ್ನೆಗಳನ್ನು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನುಕೂಲವಾಗಲಿ ಅನ್ನೋದಕ್ಕೋಸ್ಕರ ಈ ಥರ ಕಾನ್ಸೆಪ್ಟ್ ಇಟ್ಕೊಂಡು ವೀಡಿಯೋಸನ್ನು ನಾನು ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಕೇಳಿರುವಂಥ ಕ್ವಶನ್ಸ್ಗಳು, ಕಾನ್ಸೆಪ್ಟ್ಗಳು ನಮಗೆಲ್ಲ ಮುಂದಿನ ಎಲ್ಲ ಎಕ್ಸಾಮ್ ಆಸ್ಪಿರೆಂಟ್ಸ್ಗಳಿಗೆ ಅಥವಾ ಮುಂದಿನ ಎಲ್ಲ ಎಕ್ಸಾಮ್ಗಳಿಗೆ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳು ಅಂತ ಹೇಳ್ಬೋದು. ಯಾಕಂದರೆ IAS ಪ್ರಿಲಿಮ್ಸಲ್ಲಿ ಕೇಳುವಂತಹ ವಿಷಯಗಳು ತುಂಬ ಇಂಟರ್ರಿಲೇಟೆಡ್ ಟು ಅದರ್ ಎಕ್ಸಾಮ್ಸ್ ಆಗಿರೋದ್ರಿಂದ ಸೊ ಅದನ್ನು ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನನ್ನ ಚಾನಲ್ ನಾನು ಮಾಡ್ತಾಯಿದ್ದೀನಿ. ಓಕೆ, ಇಲ್ಲಿ ಇದೇ ಕೆಲಸವನ್ನು ನಾನು ಕಳೆದ ಹಲವಾರು UPSC prelims ಕ್ವಶನ್ಸ್ಗಳನ್ನ ಇದೇ ಥರ ಅನಾಲಿಸಿಸ್ ಮಾಡಿದ್ದೀನಿ. ಈಗ 2025ನೇ ಪ್ರಿಲಿಮ್ಸ್ ಕ್ವಶನ್ ಪೇಪರ್ ಇದು. ಆಲ್ರೆಡಿ 24ರ ಮಟ್ಟ ನನ್ನ ಎಲ್ಲ ಕ್ವಶನ್, 2024 ಕ್ವಶನ್ಸ್, 2023 ಕ್ವಶನ್ಸು, ಎಲ್ಲ ಕ್ವಶನ್ಸ್ ಅನಾಲಿಸಿಸ್ ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ. ಪ್ಲೇಲಿಸ್ಟ್ ಸಹ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಈಗ 31 ಕ್ವಶನ್ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ 32ನೇ ಕ್ವಶನ್ ಇದು, ಎ ಸೀರೀಸ್ ಇದು. ಸೊ ಏನಿದೆ, consider the following statement. Statement 1 ಏನು ಹೇಳುತ್ತೆ? At the 28th United Nations Climate Change Conference COP 28, India refrained from signing the Declaration on Climate and Health. Statement 2 ಏನು ಹೇಳುತ್ತೆ? ಸ್ಟೇಟ್ಮೆಂಟ್ 2 ಏನು ಹೇಳುತ್ತೆ? The COP Declaration on Climate and Health is binding declaration ಅಂತೇಳಿ, and if signed it becomes mandatory to decarbonise health sector ಅಂತೇಳಿ. ಸ್ಟೇಟ್ಮೆಂಟ್ 3 ಏನು ಹೇಳುತ್ತೆ? If India's health sector is decarbonised, the resilience of its health care system may be compromised ಅಂತ ಹೇಳುತ್ತೆ. ಸೊ ಈ ಕ್ವಶನ್ನ ನಾನು ಇನ್ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಅವನಿಗೆ ನೋಡ್ತಾ ಹೋಗೋಣ. ಅಲ್ಲಿ ಕೊಟ್ಟಿರುವಂತಹ ಎಲ್ಲ ಹೇಳಿಕೆಗಳನ್ನು ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವರದಿಗಳು ಮತ್ತು ಚರ್ಚೆಗಳ ಆಧಾರದ ಮೇಲೆ ನಾವು ಪರಿಶೀಲಿಸಿದಾಗ ಮೊದಲೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ? 28ನೇ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನದಲ್ಲಿ, ಅಂದರೆ COP 28 ಅಂತ ಏನು ಹೇಳ್ತೀವಿ, ಇದರಲ್ಲಿ ಭಾರತವು ಈ ಹವಾಮಾನ ಮತ್ತು ಆರೋಗ್ಯದ ಕುರಿತು ಘೋಷಣೆಗೆ ಸಹಿ ಹಾಕುವುದರಿಂದ ದೂರವಿತ್ತು ಅಂತೇಳಿ. ಓಕೆ, ಈ ಫಸ್ಟ್ನೇ ಸ್ಟೇಟ್ಮೆಂಟ್ ಏನು? 28ನೇ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನದಲ್ಲಿ, ಅಂದರೆ COP 28, ಭಾರತವು ಹವಾಮಾನ ಮತ್ತು ಆರೋಗ್ಯದ ಕುರಿತು ಘೋಷಣೆಗೆ ಸಹಿ ಹಾಕುವುದರಿಂದ ದೂರವಿತ್ತು. ಸೊ ಈ ಕಾಪ್ ಬಗ್ಗೆ, COP 28 ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಆಲ್ರೆಡಿ KPSC ಪ್ರಿಲಿಮ್ಸಲ್ಲಿ ಸಹ ಕೇಳಿದ್ದಾನೆ, ಸಾಕಷ್ಟು ಬೇರೆ ಬೇರೆ ಎಕ್ಸಾಮ್ಸಲ್ಲಿ ಸಹ ಕೇಳಿದ್ದಾನೆ. ಸೊ ಅದೇ ಕ್ವಶನು ಸ್ವಲ್ಪ ಡೆಪ್ತ್ ಆಗಿದೆ. ಯಾಕೆ ಹಿಂದುಳಿತಂದರೆ, ಸೊ ಈ ಸ್ಟೇಟ್ಮೆಂಟು ಸರಿ, ಸಹಿ ಹಾಕೋದ್ರಿಂದ ದೂರವಿತ್ತಂದರೆ ಯಾಕಂದರೆ ಅನ್ನೋದನ್ನು ನೋಡೋಣ. ಬಟ್ ದೂರ ಇತ್ತು ಅನ್ನೋ ಸ್ಟೇಟ್ಮೆಂಟು ಸರಿ, ಫಸ್ಟ್ನೇ ಸ್ಟೇಟ್ಮೆಂಟ್ ಸರಿ. ಯಾಕಂದರೆ ಈ COP 28 ಸಮ್ಮೇಳನದಲ್ಲಿ ಭಾರತವು ಡಿಕ್ಲರೇಷನ್ ಆನ್ ಕ್ಲೈಮೇಟ್ ಆ್ಯಂಡ್ ಹೆಲ್ತ್ಗೆ ಸಹಿ ಹಾಕಲಿಲ್ಲ.
ಈ ನಿರ್ಧಾರಕ್ಕೆ ಭಾರತವು ಕೆಲವು ಪ್ರಮುಖವಾದಂತಹ ಕಾಳಜಿಗಳನ್ನು ವ್ಯಕ್ತಪಡಿಸಿತು. ವಿಶೇಷವಾಗಿ ಈ ಆರೋಗ್ಯ ಕ್ಷೇತ್ರದಲ್ಲಿ ಈ ಕೂಲಿಂಗಾಗಿ ಅಥವಾ ಹವಾನಿಯಂತ್ರಣಕ್ಕಾಗಿ ಈ ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿತಗೊಳಿಸುವ ಪ್ರಾಯೋಗಿಕತೆಯನ್ನು ಕುರಿತು, ಅಂದರೆ ಹಸಿರು ಮನೆ ಅನಿಲವನ್ನು ಆರೋಗ್ಯ ಕ್ಷೇತ್ರದಲ್ಲಿ ಕಡಿಮೆಗೊಳಿಸುವಂತಹ ಒಂದು ಪ್ರಾಯೋಗಿಕತೆಯ ಕುರಿತಾದಂಥ ಒಪ್ಪಂದಕ್ಕೆ ಏನು ಮಾಡುತ್ತೆ ಭಾರತ ಒಂದು ಕಳವಳವನ್ನು ವ್ಯಕ್ತಪಡಿಸಿತು. ಹೌದು, ಹಾಗಾಗಿ ಅದು ಸಹಿ ಹಾಕಲಿಲ್ಲ. ಸೊ ಆ ಸ್ಟೇಟ್ಮೆಂಟ್ ಸರಿ. ಸೊ ಅಲ್ಲಿ ಕೊಟ್ಟರೆ ಎರಡನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ? COP 28 ಹವಾಮಾನ ಮತ್ತು ಆರೋಗ್ಯದ ಘೋಷಣೆಯ ಬಂಧಿಸುವ ಘೋಷಣೆಯಾಗಿದೆ ಅಂತೇಳಿ, ಮತ್ತು ಸಹಿ ಹಾಕಿದರೆ ಆರೋಗ್ಯ ಕ್ಷೇತ್ರವನ್ನು ಇಂಗಾಲ ಮುಕ್ತಗೊಳಿಸುವುದು ಕಡ್ಡಾಯವಾಗುತ್ತದೆ ಅನ್ನೋದು. ಬಟ್ ಆ್ಯಕ್ಚುಲಿ ಆ ಥರ ಕಡ್ಡಾಯ ಏನಿಲ್ಲ, ತಪ್ಪಾಗಿದೆ ಎರಡನೇ ಸ್ಟೇಟ್ಮೆಂಟು. ಏನಂದರೆ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನಗಳಲ್ಲಿ ಹೊರಡಿಸಲಾದ ಇಂತಹ ಘೋಷಣೆಗಳು, ಈ ಡಿಕ್ಲರೇಷನ್ಗಳು ಇರ್ತಾವಲ್ಲ, ಸಾಮಾನ್ಯವಾಗಿ ಅವು ಕಾನೂನುಬದ್ಧವಾಗಿ ಬಂಧಿಸುವ ಲೀಗಲಿ ಬೈಂಡಿಂಗ್ ಸ್ವರೂಪವನ್ನು ಅವು ಯಾವುದೇ ಕಾರಣಕ್ಕೂ ಹೊಂದಿರುವುದಿಲ್ಲ. ಅವು ಹೆಚ್ಚಾಗಿ ರಾಜಕೀಯ ಇಚ್ಛಾಶಕ್ತಿ, ಉದ್ದೇಶ ಮತ್ತು ಆ ದೇಶದ ಬದ್ಧತೆಯನ್ನು ವ್ಯಕ್ತಪಡಿಸುವ ಹೇಳಿಕೆಗಳಾಗಿರ್ತವೆ ಹೊರತು ಅವು ಯಾವುದೇ ಕಾರಣಕ್ಕೂ ಕಾನೂನುಬದ್ಧವಾಗಿ ಇದು ಮಾಡಲೇಬೇಕು ಅನ್ನೋ ಥರ ಏನೂ ಇರೋಲ್ಲ. ಅವು ಒಪ್ಪಂದಗಳು ಅಥವಾ ಕನ್ವೆನ್ಷನ್ಗಳು ಆಗಿರೋದಿಲ್ಲ. ಸೊ ಹಾಗಾಗಿ ಸಹಿ ಹಾಕಿದ ತಕ್ಷಣ ನಿರ್ದಿಷ್ಟವಾಗಿ ಆರೋಗ್ಯ ಕ್ಷೇತ್ರವನ್ನು ನಾವು ಇಂಗಾಲ ಮುಕ್ತಗೊಳಿಸುವುದು, ಗೊಳಿಸಲೇಬೇಕು ಅನ್ನೋದು ಏನಿರಲ್ಲ, ಕಡ್ಡಾಯವಾಗಿರೋದಿಲ್ಲ. ಒಂದು ಕಾರ್ಯಕ್ಕೆ ಕರೆ ನೀಡುವ ಮತ್ತು ಒಂದು ಸಾಮಾನ್ಯವಾದ ದೃಷ್ಟಿಕೋನವನ್ನು ಹಂಚಿಕೊಳ್ಳುವಂತಹ ಒಂದು ಸ್ಟೇಟ್ಮೆಂಟ್ಗಳಾಗಿರ್ತವೆ. ಸೊ ಹಾಗಾಗಿ ಆ ಎರಡನೇ ಸ್ಟೇಟ್ಮೆಂಟ್ ತಪ್ಪು. ಅಲ್ಲಿ ಕೊಟ್ಟಿರೋ ಮೂರನೇ ಸ್ಟೇಟ್ಮೆಂಟ್ ಏನಿದೆ, ಭಾರತದ ಆರೋಗ್ಯ ಕ್ಷೇತ್ರವನ್ನು ನಾವು ಇಂಗಾಲ ಮುಕ್ತಗೊಳಿಸಿದರೆ ಸೊ ಅದರ ಆರೋಗ್ಯ ರಕ್ಷಣಾ ವ್ಯವಸ್ಥೆಯ ಸ್ಥಿತಿಸ್ಥಾಪಕತ್ವವು ರಾಜಿ ಆಗಬಹುದು, ಅಂದರೆ ರೀಸೈಲೆನ್ಸ್ ರಾಜಿ ಆಗಬಹುದು. ಸೊ ಈ ಸ್ಟೇಟ್ಮೆಂಟ್ ನೋಡಿದ್ರೆ ಈ ಸ್ಟೇಟ್ಮೆಂಟ್ ಸರಿ. ಆ್ಯಕ್ಚುಲಿ ಏನಪ್ಪ ಅಂದರೆ ಭಾರತವು ಈ ಘೋಷಣೆಗೆ ಸಹಿ ಹಾಕೋದ್ರಲ್ಲಿ ಇದು ಸಹ ಒಂದು ಪ್ರಮುಖವಾದ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಈ ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರದಲ್ಲಿ ಆರೋಗ್ಯ ಮೂಲಸೌಕರ್ಯವು ಇನ್ನೂ ಅಭಿವೃದ್ಧಿ ಹಂತದಲ್ಲೇ ಇರೋದರಿಂದ ಮತ್ತು ಅನೇಕ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳಿಗೆ ಮೂಲಭೂತ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸುವುದು ಈಗಲೂ ಸಹ ಸವಾಲಾಗಿದೆ. ಸೊ ಯಾವಪ್ಪ ಅಂದರೆ ಆಸ್ಪತ್ರೆಗಳಿರ್ಬೋದು, ಕ್ಲಿನಿಕ್ಗಳಿರ್ಬೋದು, ಔಷಧಾಲಯಗಳಿರ್ಬೋದು, ಈ ಆರೋಗ್ಯ ಸೌಲಭ್ಯಗಳು ಒದಗಿಸುವ ಸಂದರ್ಭದಲ್ಲಿ ಸೊ ಅಲ್ಲಿನ ಒಂದು ಕೂಲಿಂಗ್ ವ್ಯವಸ್ಥೆಗಳು ಇರ್ಬೋದು, ಶೀತಲೀಕರಣ ಇರ್ಬೋದು, ಹವಾನಿಯಂತ್ರಣ, ಅವನ್ನ ನಾವು ಔಷಧಿಗಳನ್ನ ಇಡಲಿಕ್ಕೆ, ಲಸಿಕೆಗಳನ್ನು ಬಳಸಿ ಇಡಲಿಕ್ಕೆ ಹಾಗೂ ರೋಗಿಗಳ ಸೌಕರ್ಯಕ್ಕೆ ಅವು ಕೂಲಿಂಗ್ ವ್ಯವಸ್ಥೆಗಳು ಅಗತ್ಯವಾಗಿದೆ. ಸೊ ಅವು ನಾವು ಬಳಸ್ತೇನೆ, ನಾವೆಲ್ಲ ಇಂಗಾಲ ಮುಕ್ತಗೊಳಿಸ್ತೀವಿ, ಇಂಗಾಲ ಮುಕ್ತಗೊಳಿಸೋ ಆರೋಗ್ಯ ಕ್ಷೇತ್ರವನ್ನೆಲ್ಲ ಬಳಸಬಾರ್ದು ಅಂತಂದರೆ ಆಗಲ್ಲ ಭಾರತ ಕಂಪೇರ್ ಮಾಡಿಕೊಂಡ್ರೆ. ಇಂಥ ಸಂದರ್ಭ ತಕ್ಷಣವಾಗಿ ಸಂಪೂರ್ಣವಾಗಿ ನಾವು ಇಂಗಾಲ ಮುಕ್ತಗೊಳಿಸುವ ಪ್ರಯತ್ನಗಳು ಅಥವಾ ಕಠಿಣವಾದ ನಿಯಮಗಳು ನಮ್ಮ ದೇಶದಲ್ಲಿರುವಂಥ ಪ್ರಸ್ತುತ ಇರುವ ಆರೋಗ್ಯ ಸೇವೆಗಳಿಗೆ ವಿತರಣೆಗೆ ಅವು ಅಡ್ಡಿ ಆಗ್ಬೋದು. ಸೊ ಉದಾಹರಣೆಗೆ ಈ ಪಳವಳಿಕೆ ಇಂಧನ ಆಧಾರಿತ ಕೂಲಿಂಗ್ ವ್ಯವಸ್ಥೆಗಳನ್ನು ತ್ವರಿತವಾಗಿ ನವೀಕರಿಸಲು ಅಥವಾ ಪರ್ಯಾಯಗಳಿಗೆ ತೆರಳಲು ಮೂಲಸೌಕರ್ಯ ಮತ್ತು ಆರ್ಥಿಕ ಸಾಮರ್ಥ್ಯದ ಕೊರತೆ ನಮಗೆ ಇರುತ್ತೆ. ಸೊ ಅದರಿಂದಾಗಿ ಆರೋಗ್ಯ ವ್ಯವಸ್ಥೆಯ ಕಾರ್ಯನಿರ್ವಹಣೆಗೆ ಮತ್ತು ತುರ್ತು ಪರಿಸ್ಥಿತಿಗಳಿಗೆ ಈ ಸ್ಪಂದಿಸುವ ಸಾಮರ್ಥ್ಯ ರಾಜಿ ಆಗ್ಬೋದು ಅಂತೇಳಿ ಭಾರತ ಕಳವಳ ವ್ಯಕ್ತಪಡಿಸ್ತು. ಹಾಗಾಗಿ ಆ ಸ್ಟೇಟ್ಮೆಂಟು ಸರಿ. ಸೊ ಕೊಟ್ಟಿರೋದ್ರಲ್ಲಿ ಏನಾಗಿದೆ, ಫಸ್ಟ್ ಸ್ಟೇಟ್ಮೆಂಟ್ ಸರಿ, ಸೆಕೆಂಡ್ ಸ್ಟೇಟ್ಮೆಂಟ್ ಸರಿ. ಸೊ ಹಾಗಾಗಿ ಥರ್ಡ್ ಸ್ಟೇಟ್ಮೆಂಟು ಸರಿ, ಫಸ್ಟ್ ಸ್ಟೇಟ್ಮೆಂಟ್ ಸರಿ, ಸೆಕೆಂಡ್ ಸ್ಟೇಟ್ಮೆಂಟು ತಪ್ಪು, ಥರ್ಡ್ ಸ್ಟೇಟ್ಮೆಂಟು ಸರಿ. ಸೊ ಆದ್ದರಿಂದ ಸರಿಯಾದ ಹೇಳಿಕೆಗಳು 1 ಮತ್ತು 3. ಯಾವಪ್ಪ ಅಂದರೆ ಸ್ಟೇಟ್ಮೆಂಟ್ ಫಸ್ಟ್ ಸರಿ. At the 28th United Nations Climate Change Conference COP28, India refrained from signed the declaration on climate and health. ಈ ಸ್ಟೇಟ್ಮೆಂಟ್ ಸರಿ. Statement second, the COP 28 declaration on climate and health is binding declaration, and if signed it becomes mandatory to decarbonise health sector ಅನ್ನೋದಿಲ್ಲ, ಆ ಥರ ಏನಿಲ್ಲ. Second statement wrong. Statement third, if India's health sector is decarbonised, the resilience of its health care system may be compromised. So ಈ ಸ್ಟೇಟ್ಮೆಂಟ್ ಸರಿ. ಫಸ್ಟ್ ಸ್ಟೇಟ್ಮೆಂಟ್ ಸರಿ, ಎರಡನೇ ಸ್ಟೇಟ್ಮೆಂಟ್ ತಪ್ಪು, ಮೂರನೇ ಸ್ಟೇಟ್ಮೆಂಟ್ ರಾಂಗ್. ಸೊ ಈ ಬೇಸ್ ಮೇಲೆ ಯಾವ ಸ್ಟೇಟ್ಮೆಂಟ್ ಅನ್ನೋದನ್ನು ನಾವು ಆಪ್ಷನ್ ಮೇಲೆ ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಈ ಕ್ವಶನ್ ಬಗ್ಗೆ ಏನಾದರೂ ಹೇಳಬೇಕನ್ನಿಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟು 33ನೇ ಪ್ರಶ್ನೆ. ಸೊ ಈ ಪ್ರಶ್ನೆ ತುಂಬ ಇನ್ ಡೀಟೇಲ್ ಆಗಿ ಸೈನ್ಸ್ ಕ್ವಶನ್, ಇದು ಸಹ ತುಂಬ depth question. At present science research ಬಗ್ಗೆ, ಸೈಂಟಿಫಿಕ್ ಸ್ಟಡೀಸ್ ಬಗ್ಗೆ ಇರುವಂಥ ಒಂದು ಕ್ವಶನ್ನು. ಏನಪ್ಪ ಅಂದರೆ 3 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಆ ಸ್ಟೇಟ್ಮೆಂಟ್ಗಳು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನಾವು ಹೇಳಬೇಕು. ಫಸ್ಟ್ನೇ ಸ್ಟೇಟ್ಮೆಂಟ್ ಏನಿದೆ, Scientific studies suggest that a shift is taking place in earth's rotation axis ಅಂತೇಳಿ. ಸೆಕೆಂಡ್ ಸ್ಟೇಟ್ಮೆಂಟ್ ಏನಿದೆ, solar flares and associated coronal mass ejections bombarded the earth's outermost atmosphere with tremendous amount of energy. Third statement, as the earth's polar ice melts, the water tends to move towards the equator ಅಂತೇಳಿ. ಸೊ ಯಾವ ಸ್ಟೇಟ್ಮೆಂಟ್ ಸರಿ, ಯಾವ ಸ್ಟೇಟ್ಮೆಂಟ್ ತಪ್ಪು ಅಂತ ನಾವು ನೋಡಬೇಕಾಗುತ್ತೆ. ಇದು ಸರಿನಾ, ಇದು ಸರಿನಾ, ಇದು ಸರಿನಾ ಅಂತ ನೋಡಬೇಕಾಗುತ್ತೆ, ತಪ್ಪಾ ಅಂತ ನೋಡಬೇಕಾಗುತ್ತೆ. ಓಕೆ, ಇದನ್ನು ಇನ್ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಈ ಸ್ಟೇಟ್ಮೆಂಟ್ಗಳು ಇರೋದು ಮುಖ್ಯವಾಗಿ ಭೂಮಿ ತಿರುಗುವಿಕೆಗೆ ಸಂಬಂಧಪಟ್ಟಂಗೆ, ಸೌರ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಗೆ ಮತ್ತು ಹಿಮ ಕರಗುವಿಕೆಗೆ ಸಂಬಂಧಪಟ್ಟಂಗೆ ಇರುವಂಥ 3 ಸ್ಟೇಟ್ಮೆಂಟ್ಗಳು. ಸೊ ಕನ್ನಡದಲ್ಲಿ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಫಸ್ಟ್ನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ ಅಂದರೆ, ವೈಜ್ಞಾನಿಕ ಅಧ್ಯಯನಗಳು, ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ವೈಜ್ಞಾನಿಕ ಅಧ್ಯಯನಗಳು ಈ ಭೂಮಿಯ ತಿರುಗುವಿಕೆ ಮತ್ತು ಅಕ್ಷದಲ್ಲಿ ಬದಲಾವಣೆ ನಡೆಯುತ್ತಿದೆ ಅಂತ ಸೂಚಿಸ್ತಾ ಇದ್ದಾವೆ ಅಂತ. ಸೊ ಆ ಫಸ್ಟ್ನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಈ ಸ್ಟೇಟ್ಮೆಂಟ್ ಸರಿನಾ? ಈ ಸ್ಟೇಟ್ಮೆಂಟ್ ಸರಿ. ಯಾವುದು ಈ ಸ್ಟೇಟ್ಮೆಂಟ್ ಸರಿ? ಯಾಕಪ್ಪ ಅಂದರೆ ಈ ಭೂಮಿಯ ತಿರುಗುವಿಕೆ ವೇಗವು ನಿರಂತರವಾಗಿ ಯಾವಾಗಲೂ ಬದಲಾಗ್ತಾನೆ ಇರುತ್ತೆ ಮತ್ತು ಅದರ ಭ್ರಮಣ ಅಕ್ಷವು, ರೊಟೇಷನಲ್ ಆ್ಯಕ್ಸಿಸ್ ಸಹ ಸ್ವಲ್ಪ ಮಟ್ಟಿಗೆ ಏನಾಗುತ್ತೆ, ಚಲಿಸ್ತಾ ಇದೆ. ಇದನ್ನು ನಾವೇನಂತ ಕರಿತೀವಿ? ಧ್ರುವೀಯ ಚಲನೆ ಅಥವಾ ಪೋಲಾರ್ ಮೋಷನ್ ಅಂತ ನಾವು ಕರಿತೀವಿ. ಸೊ ಅಲ್ಲಿ ಭೂಮಿಯ ಒಂದು ಭೌಗೋಳಿಕ ಧ್ರುವಗಳೇನು ಹೇಳ್ತೀವಿ, ಜಿಯೋಗ್ರಫಿಕಲ್ ಪೋಲ್ಸು, ಕಾಲಾನಂತರದಲ್ಲಿ ಅವು ಚಲಿಸ್ತವೆ. ಇತ್ತೀಚಿನ ಅಧ್ಯಯನಗಳು ಏನು ಹೇಳ್ತಾವಪ್ಪ ಅಂದರೆ, ಈ ಆರ್ಕಟಿಕ್ ಮತ್ತು ಹಿಮದ ಹಾಳೆಗಳು ಕರಗಿದಾಗ, ಆರ್ಕಟಿಕ್ ಹಾಗೂ ಹಿಮದ ಹಾಳೆಗಳು ಕರಗಿದಾಗ ಈ ನೀರು ಗ್ರಹದ ಮೇಲೆ ಮರು ಹಂಚಿಕೆ ಆಗುತ್ತೆ. ಇದು ಭೂಮಿಯ ದ್ರವ್ಯರಾಶಿಯ ವಿತರಣೆಯನ್ನು ಬದಲಾಯಿಸ್ತದೆ.
ಹಾಗಾಗಿ ಈ ದ್ರವ್ಯರಾಶಿಯ ಈ ಬದಲಾವಣೆಯು ಭೂಮಿಯ ಅಕ್ಷದ ಚಲನೆ ಮತ್ತು ತಿರುಗುವಿಕೆಯ ವೇಗದಲ್ಲಿ ಸಣ್ಣ ಬದಲಾವಣೆಗಳನ್ನು ಉಂಟು ಮಾಡುತ್ತೆ ಅಂತ ಸೂಚಿಸಿದೆ ಅಂತೇಳಿ ಇತ್ತೀಚಿನ ವೈಜ್ಞಾನಿಕ ವರದಿಗಳು ತಿಳಿಸ್ತಾ ಇದ್ದಾವೆ. ಸೊ ಹವಾಮಾನ ಬದಲಾವಣೆ ಮತ್ತು ಗ್ಲೇಸಿಯರ್ಗಳ ಕರಗುವಿಕೆಗೆ ಈ ಬದಲಾವಣೆಗೆ ಅವು ಕೊಡುಗೆ ನೀಡಿದ್ದೇವೆ ಅಂತೇಳಿ ಈ ಸ್ಟಡೀಸ್ ಹೇಳ್ತವೆ. ಸೊ ಈ ಎಲ್ಲ ಡೀಟೇಲ್ಸಿಂದ ಫಸ್ಟ್ ಸ್ಟೇಟ್ಮೆಂಟ್ ಸರಿ. ಸೆಕೆಂಡ್ ಸ್ಟೇಟ್ಮೆಂಟ್ ಏನಿದೆ, ಸೋಲಾರ್ ಫ್ಲೇರ್ಸ್ ಬಗ್ಗೆ ಇತ್ತು. ಸೌರ ಜ್ವಾಲೆಗಳು ಮತ್ತು ಸಂಬಂಧಿತ ಕೊರೋನಲ್ ಮಾಸ್ ಎಜೆಕ್ಷನ್ಗಳು ಈ ಭೂಮಿಯ ಹೊರಗಿನ ವಾತಾವರಣವನ್ನು ಅಗಾಧ ಪ್ರಮಾಣ ಶಕ್ತಿಯೊಂದಿಗೆ ಅಪ್ಪಳಿಸ್ತವೆ. ಈ ಸ್ಟೇಟ್ಮೆಂಟ್ ಕಳೆದ UPSC ಪ್ರಿಲಿಮ್ಸಲ್ಲೂ ಸಹ ಕೇಳಿದ್ದ ಇದೇ ಬೇಸ್ ಮೇಲೆ. ಸೊ ಸೋಲಾರ್ ಫ್ಲೇರ್ಸ್ ಬಗ್ಗೆ. ಸೊ ಈ ಸ್ಟೇಟ್ಮೆಂಟು ಸಹ ಸರಿ, ಈ ಸ್ಟೇಟ್ಮೆಂಟು ಸಹ ಸರಿ. ಯಾಕಪ್ಪ ಅಂದರೆ ಸೌರ ಜ್ವಾಲೆಗಳು ಸೂರ್ಯನ ವಾತಾವರಣದಲ್ಲಿ ಅಂದರೆ ಕ್ರೋಮೋಸ್ಪಿಯರ್ ಮತ್ತು ಕರೋನಾ ಅಂತ ಏನು ಹೇಳ್ತೀವಿ, ಸಂಭವಿಸುವ ಒಂದು ತೀವ್ರ ಶಕ್ತಿಯ ಸ್ಫೋಟಕಗಳಿವು. ಸೊ ಕೊರೋನಲ್ ಮಾಸ್ ಎಜೆಕ್ಷನ್ಗಳು ಸೂರ್ಯನಿಂದ ಬಾಹ್ಯಾಕಾಶಕ್ಕೆ ಬೃಹತ್ ಪ್ರಮಾಣದ ಒಂದು ಪ್ಲಾಸ್ಮಾ ಮತ್ತು ಕಾಂತಕ್ಷೇತ್ರವನ್ನು ಹೊರಹಾಕುವ ಒಂದು ಚಟುವಟಿಕೆಗಳಾಗಿವೆ ಅಂತ ಹೇಳ್ಬೋದು. ಸೊ ಇವು ಭೂಮಿ ಕಡೆಗೆ ಒಂದು ನಿರ್ದೇಶಿಸಲ್ಪಟ್ಟಾಗ ಅವು ಬೃಹತ್ ಪ್ರಮಾಣದ ಶಕ್ತಿ ಮತ್ತು ಚಾರ್ಜ್ ಕಣಗಳನ್ನು, ಚಾರ್ಜ್ಡ್ ಪಾರ್ಟಿಕಲ್ಸ್ಗಳನ್ನು ಭೂಮಿಯತ್ತ ಕಳಿಸ್ತವೆ. ಈ ಕಣಗಳು ಭೂಮಿಯ ಕಾಂತಗೋಳ ಮತ್ತು ಅತ್ಯಂತ ಹೊರಗಿನ ವಾತಾವರಣವಾದ ಅಯಾನುಗೋಳ ಮತ್ತು ಥರ್ಮಾಸ್ಫಿಯರ್ನೊಂದಿಗೆ ಸಂವಹಿಸ್ತವೆ. ಈ ಶಕ್ತಿಯ ಸಂವಹನ ವ್ಯವಸ್ಥೆಗಳು ವಿದ್ಯುತ್ ಗ್ರಿಡ್ಗಳು ಮತ್ತು ಉಪಗ್ರಹಗಳಿಗೆ ಅಡ್ಡಿಯನ್ನು ಉಂಟು ಮಾಡ್ಬೋದು ಮತ್ತು ಅರೋರಾ ಧ್ರುವೀಯ ಬೆಳಕಿಗೆ ಈ ರಚನೆಗೆ ಕಾರಣ ಆಗ್ಬೋದು. ಅರೋರಾಗಳ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಹಾಗಾಗಿ ಈ ಸ್ಟೇಟ್ಮೆಂಟು ಸರಿ. ಮೂರನೇ ಸ್ಟೇಟ್ಮೆಂಟ್ ಏನಿದೆ, ಭೂಮಿಯ ಧ್ರುವೀಯ ಮಂಜುಗಡ್ಡೆ ಕರಗಿದಾಗ ನೀರು ಈ ಸಮಭಾಜಕದ ವೃತ್ತದ ಕಡೆಗೆ ಚಲಿಸುತ್ತೆ ಅಂತ ಹೇಳ್ತಾನೆ. ಸೊ ಈ ಸ್ಟೇಟ್ಮೆಂಟು ಸರಿ, ಯಾಕಂದರೆ ಇದು ಭೌತಶಾಸ್ತ್ರದ ನಿಯಮಗಳ ಆಧಾರದ ಮೇಲೆ ಇದು ಸರಿಯಾದ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು. ಈ ಧ್ರುವೀಯ ಪ್ರದೇಶಗಳ ಉತ್ತರ ಧ್ರುವ, ದಕ್ಷಿಣ ಧ್ರುವಗಳಲ್ಲಿ ಈ ಮಂಜುಗಡ್ಡೆ ಇದೆಯಲ್ಲ, ಅದು ಕರಗಿದಾಗ ಅದು ದ್ರವರೂಪಕ್ಕೆ ತಿರುಗಿ ಸಾಗರಗಳನ್ನು ಸೇರುತ್ತೆ, ಗೊತ್ತೇ ಇದೆ. ಸಾಗರದ ಪ್ರವಾಹಗಳು ಮತ್ತು ಭೂಮಿಯ ತಿರುಗುವಿಕೆಯ ಪರಿಣಾಮವಾಗಿ ಈ ಕರಗಿದಂತಹ ನೀರು ಏನು ಮಾಡುತ್ತೆ, ನಿಧಾನವಾಗಿ ಹೆಚ್ಚಿನ ಅಕ್ಷಾಂಶಗಳಿಂದ ಕಡಿಮೆ ಅಕ್ಷಾಂಶಗಳ ಕಡೆಗೆ, ಏನಂದರೆ ಸಮಭಾಜಕ ವೃತ್ತದ ಕಡೆಗೆ ಚಲಿಸುತ್ತೆ. ಸೊ ದ್ರವ್ಯರಾಶಿ ಅಂದರೆ ನೀರೇನಿದೆ, ಭೂಮಿಯ ತಿರುಗುವಿಕೆಯ ಅಕ್ಷದಿಂದ ಧ್ರುವಗಳಿಂದ ದೂರ ಚಲಿಸಿ ಸಮಭಾಜಕದ ಕಡೆಗೆ ಹೋಗುವುದರಿಂದ ಇದು ಭೂಮಿಯ ಒಂದು ಜಡತ್ವ ಕ್ಷಣ ಏನಂತ ಹೇಳ್ತೀವಿ, ಮೂಮೆಂಟ್ ಆಫ್ ಇನರ್ಷಿಯಾ ಅಂತ ಕರಿತೀವಿ, ಸ್ವಲ್ಪ ಮಟ್ಟಿಗೆ ಅದನ್ನು ಜಡತ್ವವನ್ನು ಹೆಚ್ಚಿಸುತ್ತದೆ. ಸೊ ಆಗ ಕೋನೀಯ ಆವೇಗ ಸಂರಕ್ಷಣೆ ನಿಯಮದ ಪ್ರಕಾರ, ಕನ್ಸರ್ವೇಷನ್ ಆಫ್ ಆ್ಯಂಗ್ಯುಲರ್ ಮೂಮೆಂಟ್ ನಿಯಮದ ಪ್ರಕಾರ ಜಡತ್ವದ ಕ್ಷಣ ಹೆಚ್ಚಾದಾಗ ಭೂಮಿಯ ತಿರುಗುವಿಕೆ ವೇಗವು ಸ್ವಲ್ಪ ಮಟ್ಟಿಗೆ ಏನಾಗುತ್ತೆ, ನಿಧಾನ ಆಗುತ್ತೆ. ಇದು ದಿನದ ಉದ್ದದಲ್ಲಿ ಸಣ್ಣ ಬದಲಾವಣೆಗೆ ಕಾರಣವಾಗುತ್ತೆ. ಸೊ ಹಾಗಾಗಿ ಕೊಟ್ಟಿರುವಂತಹ ಎಲ್ಲ ಸ್ಟೇಟ್ಮೆಂಟ್ಗಳು ಎಲ್ಲ ಡೀಟೇಲ್ಸಿಂದ ಸರಿಯಾಗಿವೆ.
ಓಕೆ, ಫಸ್ಟ್ನೇ ಸ್ಟೇಟ್ಮೆಂಟು ಸರಿ, ಸೆಕೆಂಡ್ ಸ್ಟೇಟ್ಮೆಂಟ್ ಸರಿ, ಥರ್ಡ್ ಸ್ಟೇಟ್ಮೆಂಟು ಸರಿ. The statement one, scientific studies suggested that a shift is taking place in Earth's rotation axis. ಈ ಸ್ಟೇಟ್ಮೆಂಟು ಸರಿ. Solar flares and associated coronal mass ejections bombard the Earth's outermost atmosphere with tremendous amount energy. ಈ ಸ್ಟೇಟ್ಮೆಂಟು ಸರಿ. ಸ್ಟೇಟ್ಮೆಂಟ್ ಥರ್ಡ್ ಸಹ, as the Earth's polar ice melts, the water tends to move towards the equator. So ಈ ಮೂರು ಸ್ಟೇಟ್ಮೆಂಟು ಸರಿ. ಬಟ್ ಇಲ್ಲಿ ಫಸ್ಟ್ನೇ ಸ್ಟೇಟ್ಮೆಂಟು ಅಥವಾ ಸೆಕೆಂಡ್ನೇ ಸ್ಟೇಟ್ಮೆಂಟು ಕರೆಕ್ಟು, ಬಟ್ ಅವು ಯಾವ ಎಕ್ಸ್ಪ್ಲೇನ್ ಮಾಡ್ತವೆ ಅಂತ ಕೇಳಿದ್ದಾನೆ. ಬಟ್ ಇಲ್ಲಿ ಏನಾಗುತ್ತೆ, ಮೂರು ಡಿಫ್ರೆಂಟ್ ಸ್ಟೇಟ್ಮೆಂಟ್ಸ್ ಇವು. ಸೊ ಯಾವ್ದು ಯಾವ್ದು ಎಕ್ಸ್ಪ್ಲೇನ್ ಮಾಡಲ್ಲ. Both statement second and statement third are correct, but only one of them explains the statement ಅನ್ನೋದು ಇದು ಸಹ ರಾಂಗ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ, only one of the statement second and third is correct and that explain statement one. Actually neither statement, but statement ಎಲ್ಲವೂ ಸರಿ. ಸೊ ಆ ಬೇಸ್ ಮೇಲೆ ನಾವು ಹೇಳೋದಾದರೆ, ಈ ಒಂದು ಸ್ಟೇಟ್ಮೆಂಟ್ಸ್ಗಳನ್ನು ನಾವು ಕರೆಕ್ಟ್ ಮ್ಯಾಚ್ ಮಾಡೋದಾದರೆ, both statement second and third are correct and both of them explain statement one ಅಂತ ಹೇಳುತ್ತೆ ಇದು. ಬಟ್ ಸ್ಟೇಟ್ಮೆಂಟ್ ಕರೆಕ್ಟೇ, both statement second and statement third are correct, but only one of them explain statement. Yes, one statement ಮಾತ್ರ ಎಕ್ಸ್ಪ್ಲೇನ್ ಮಾಡುತ್ತೆ, ಎಲ್ಲ ಸ್ಟೇಟ್ಮೆಂಟ್ ಎಕ್ಸ್ಪ್ಲೇನ್ ಮಾಡಲ್ಲ. ಯಾವ ಸ್ಟೇಟ್ಮೆಂಟು? ಇವೆರಡು ಸ್ಟೇಟ್ಮೆಂಟ್ ಸರಿ, ಇವೆರಡು ಸ್ಟೇಟ್ಮೆಂಟ್ ಇದೆಯಲ್ಲ, ಇದರಲ್ಲಿ ಒಂದು ಸ್ಟೇಟ್ಮೆಂಟ್, ಈ ಸ್ಟೇಟ್ಮೆಂಟ್ ಒನ್ನ ಒಂದು ಎಕ್ಸ್ಪ್ಲೈನ್ ಮಾಡುತ್ತೆ. ಓಕೆ, ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ಸರಿ. ಓಕೆ, ಇದು ಬಿ ಆನ್ಸರ್. ಓಕೆ, ಇದ್ರ ಬಗ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈಗ ನೆಕ್ಸ್ಟ್ ಕ್ವಶನ್ನ ನೋಡ್ತಾ ಹೋಗೋಣ. ಸೊ ಇದೊಂದು ಪ್ಯಾರಿಸ್ ಅಗ್ರಿಮೆಂಟ್ ಕ್ವಶನ್. ಇದು ಸಹ ಸೈಂಟಿಫಿಕ್ ರಿಲೇಟೆಡು, ಎನ್ವೈರ್ಮೆಂಟಲ್ ರಿಲೇಟೆಡ್ ಕ್ವಶನ್ನು. ಈ ಕ್ವಶನ್ನು ಪ್ಯಾರಿಸ್ ಒಪ್ಪಂದದ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಹಲವಾರು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೇಳಿದ್ದಾನೆ. So consider the following statements. Statement one ಏನು ಹೇಳುತ್ತೆ ಅಂತೇಳಿ, Article 6 of the Paris Agreement on Climate Change is frequently discussed in global discussion on sustainable development and climate change. ಎರಡನೇ statement, Article 6 of the Paris Agreement on Climate Change sets out the principle of carbon markets ಬಗ್ಗೆ. ಕಾರ್ಬನ್ ಮಾರ್ಕೆಟ್ಸ್ ಬಗ್ಗೆ ಕಳೆದ UPSC 2 ವರ್ಷನೂ ಕೇಳಿದಾನೆ. ಕಾರ್ಬನ್ ಮಾರ್ಕೆಟ್ಸ್, ಕಾರ್ಬನ್ ಕ್ರೆಡಿಟ್ಸ್ ಇವೆಲ್ಲ ಕೇಳ್ತಾನೆ. ತುಂಬ ಡೀಪ್ ಕ್ವಶನ್ಸ್ ಇವು ಎನ್ವೈರ್ಮೆಂಟ್ ರಿಲೇಟೆಡ್ ಆಗಿ. So statement 3, Article 6 of the Paris Agreement on Climate Change intends to promote inter country non market strategies to reach their climate targets ಅಂತೇಳಿ. ಸೊ ಅದೇ ಅಷ್ಟೇ ಅದೇ ಥರ ಯಾವ ಸ್ಟೇಟ್ಮೆಂಟ್ ಸರಿ, ಯಾವ ಸ್ಟೇಟ್ಮೆಂಟ್ ಯಾವ್ದಕ್ಕೆ ಯಾವ್ದು ಎಕ್ಸ್ಪ್ಲೈನ್ ಮಾಡುತ್ತೆ ಅಂತೇಳಿ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. So national and international reports ಪ್ರಕಾರ ಸೊ ನಾವು ನೋಡೋದಾದರೆ, ಅಥವಾ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಒಪ್ಪಂದಗಳು ಹಾಗೂ ಪ್ಯಾರಿಸ್ ಒಪ್ಪಂದದ ನಿಯಮಗಳ ಆಧಾರದ ಮೇಲೆ ಅಥವಾ ನಿಬಂಧನೆಗಳ ಆಧಾರದ ಮೇಲೆ ಈ ಹೇಳಿಕೆಗಳನ್ನು ಪರಿಶೀಲಿಸಿದ್ರೆ, ಸೊ ಮೂರು ಸ್ಟೇಟ್ಮೆಂಟು ಸರಿ ಇದ್ದಾವೆ.
ಫಸ್ಟ್ನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ? ಹವಾಮಾನ ಬದಲಾವಣೆಯ ಕುರಿತ ಪ್ಯಾರಿಸ್ ಒಪ್ಪಂದದ 6ನೇ ವಿಧಿಯನ್ನು ಸುಸ್ಥಿರ ಅಭಿವೃದ್ಧಿ ಮತ್ತು ಹವಾಮಾನ ಬದಲಾವಣೆಯ ಕುರಿತ ಜಾಗತಿಕ ಚರ್ಚೆಗಳಲ್ಲಿ ಪದೇ ಪದೇ ಚರ್ಚಿಸಲಾಗುತ್ತೆ. ಎಸ್, ಹವಾಮಾನ ಬದಲಾವಣೆಯ ಕುರಿತಾದಂಥ ಪ್ಯಾರಿಸ್ ಒಪ್ಪಂದದ ಒಂದು 6ನೇ ವಿಧಿ ಇದೆ. ಆ ವಿಧಿಯನ್ನು ಸುಸ್ಥಿರ ಅಭಿವೃದ್ಧಿ ಮತ್ತು ಹವಾಮಾನ ಬದಲಾವಣೆಯ ಕುರಿತ ಸುಸ್ಥಿರ ಅಭಿವೃದ್ಧಿ ಮತ್ತು ಹವಾಮಾನ ಬದಲಾವಣೆ ಕುರಿತ ಚರ್ಚೆಗಳಲ್ಲಿ, ಜಾಗತಿಕ ಚರ್ಚೆಗಳಲ್ಲಿ ಪದೇ ಪದೇ ಚರ್ಚಿಸಲಾಗ್ತದೆ. ಎಸ್, ಈ ಸ್ಟೇಟ್ಮೆಂಟು ಸರಿಯಾಗಿದೆ. ಪ್ಯಾರಿಸ್ ಒಪ್ಪಂದದ 6ನೇ ವಿಧಿಯು ಆರ್ಟಿಕಲ್ 6 ಅಥವಾ 6ನೇ ನಿಯಮವು ಅಥವಾ ವಿಧಿಯು ಅಂತಾರಾಷ್ಟ್ರೀಯ ಸಹಕಾರ ಕಾರ್ಯವಿಧಾನಗಳಿಗೆ ಅದು ಸಂಬಂಧಪಟ್ಟಿದೆ. ವಿಶೇಷವಾಗಿ ಕಾರ್ಬನ್ ಮಾರ್ಕೆಟ್ಗಳ ಬಗ್ಗೆ, ಕಾರ್ಬನ್ ಮಾರ್ಕೆಟ್ಸ್ ಮತ್ತು ಮಾರುಕಟ್ಟೆಯೇತರ ಸಹಕಾರದಂತಹ ವಿಚಾರಗಳನ್ನು ಅದು ಒಳಗೊಂಡಿದೆ. ದೇಶಗಳು ತಮ್ಮ ರಾಷ್ಟ್ರೀಯವಾಗಿ ನಿರ್ಧರಿಸಿದಂತಹ ಕೊಡುಗೆಗಳ, ಸೊ ಕಳೆದ ಪ್ರಿಲಿಮ್ಸ್ ಸಹ ರಾಷ್ಟ್ರೀಯ ಕೊಡುಗೆಗಳ NDC ಬಗ್ಗೆ ಕೇಳಿದ್ದ. Nationally determined contribution NDC ಹೇಗೆ ಸಾಧಿಸಬಹುದು ಮತ್ತು ಹವಾಮಾನ ಮಹತ್ವಾಕಾಂಕ್ಷೆಯನ್ನು ಹೇಗೆ ಹೆಚ್ಚಿಸಬಹುದು ಎಂಬ ಬಗ್ಗೆ ಇದು ಪ್ರಮುಖ ಚರ್ಚೆಯ ಈ ಒಂದು ವಿಧಿಗೆ ಸಂಬಂಧಪಟ್ಟಂಗೆ ವಿಷಯವಾಗಿದೆ. ಹೀಗಾಗಿ ಈ ಸುಸ್ಥಿರ ಅಭಿವೃದ್ಧಿ ಮತ್ತು ಹವಾಮಾನ ಬದಲಾವಣೆ ಸಂಬಂಧಿತ ಜಾಗತಿಕ ಚರ್ಚೆಗಳು ಇದು ಆಗಾಗ್ಗೆ ಪ್ರಸ್ತಾಪವಾಗುತ್ತೆ. ಅಂದರೆ ಸುಸ್ಥಿರ ಅಭಿವೃದ್ಧಿ ಅಂದರೆ ನಾವು ಡೆವಲಪ್ಮೆಂಟು ಆಗಬೇಕು, ನಮ್ಮ ಪರಿಸರವನ್ನು ಉಳಿಸ್ಕೋಬೇಕು, ಆ ಥರ ಒಪ್ಪಂದ ಮಾಡಿಕೊಳ್ಳೋದು. ಆ ವಿಧಿ ಬಗ್ಗೆ ಆಗಲೇ ಡಿಸ್ಕಸ್ ಆಗ್ತಾ ಇರುತ್ತೆ. ಡೆವಲಪ್ಮೆಂಟ್ ಜೊತೆಗೆ ನಮ್ಮ ಹವಾಮಾನವನ್ನು, ಪರಿಸರವನ್ನು ನಾವು ಸುಸ್ಥಿರವಾಗಿ ಅಭಿವೃದ್ಧಿಯನ್ನು ಮಾಡ್ತಾ ಹೋಗಬೇಕು. ಎರಡೆರಡು ಈಕ್ವಲಿ, ಮನುಷ್ಯನೂ ಉದ್ಧಾರ ಆಗಬೇಕು, ಪರಿಸರನೂ ಉಳಿಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೆ ಚರ್ಚೆ ಆಗ್ತಾನೆ ಇರುತ್ತೆ. ಸೊ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನಿದೆ ಗೊತ್ತಾ? ಹವಾಮಾನ ಬದಲಾವಣೆಯ ಕುರಿತ ಪ್ಯಾರಿಸ್ ಒಪ್ಪಂದದ 6ನೇ ವಿಧಿಯು ಕಾರ್ಬನ್ ಮಾರುಕಟ್ಟೆಗಳ ತತ್ವಗಳನ್ನು ರೂಪಿಸುತ್ತದೆ ಅಂತೇಳಿ. ಈ ಸ್ಟೇಟ್ಮೆಂಟು ಸಹ ಸರಿ. 6ನೇ ವಿಧಿಯ ಒಂದು ಪ್ರಮುಖ ಅಂಶಗಳಲ್ಲಿ ಒಂದು ಅಂತಾರಾಷ್ಟ್ರೀಯವಾಗಿ ವರ್ಗಾಯಿಸಲ್ಪಟ್ಟ ತಗ್ಗಿಸುವಿಕೆ ಫಲಿತಾಂಶಗಳು, ಅಂದರೆ ಇಂಟರ್ನ್ಯಾಷನಲಿ ಟ್ರಾನ್ಸ್ಫಾರ್ಮ್ಡ್ ಮಿಟಿಗೇಷನ್ ಔಟ್ಕಮ್ಸ್ ಅಂತ ಹೇಳ್ತೀವಿ ಎಂದು ಕರೆಯಲ್ಪಡುವಂತಹ ಕಾರ್ಬನ್ ಕ್ರೆಡಿಟ್ಗಳ ವರ್ಗಾವಣೆಗೆ ಸಂಬಂಧಿಸಿದ ಆರ್ಟಿಕಲ್, ಕರೆಕ್ಟಾಗಿ ಹೇಳೋದು ಆರ್ಟಿಕಲ್ 6.2 ಅಂತೇಳಿ. ಇದು ದೇಶಗಳು ತಮ್ಮ ಒಂದು ಹೊರಸೂಸುವಿಕೆ, ಹಸಿರು ಮನೆ ಅನಿಲಗಳು ಅಂತ ಹೇಳ್ತೀವಲ್ಲ, ಆ ಹೊರಸೂಸುವಿಕೆ ಗುರಿಗಳನ್ನು ಸಾಧಿಸಲು ಇತರ ದೇಶಗಳೊಂದಿಗೆ ಈ ಹೊರಸೂಸುವಿಕೆ ಕಡಿತಗಳನ್ನು ಖರೀದಿಸಲು ಅನುವು ಮಾಡಿಕೊಡುತ್ತದೆ. ಕೆಲವು ದೇಶಗಳು ಹಸಿರು ಅನಿಲಗಳನ್ನು ತುಂಬ ಏನು ಮಾಡ್ತವೆ, ಪ್ರೊಡ್ಯೂಸ್ ಮಾಡ್ತವೆ. ಅಮೇರಿಕಾ ಇರ್ಬೋದು, ಚೈನಾ ಇರ್ಬೋದು, ಭಾರತ ಇರ್ಬೋದು. ಅಂಥ ದೇಶಗಳು ಹಸಿರು ಮನೆ ಕಡಿಮೆ ಮಾಡುವಂಥ ದೇಶಗಳು ಇದ್ದರೆ ಅಲ್ಲಿ ಅವ್ರನ್ನ ಕಾರ್ಬನ್ ಕ್ರೆಡಿಟ್ಗಳನ್ನು ಖರೀದಿ ಮಾಡ್ತವೆ. ಅಂದರೆ ಅವರಿಗೆ ಹೆಲ್ಪ್ ಮಾಡ್ತಾನೆ ನಥಿಂಗ್ ಬಟ್ ಅಷ್ಟೇ. ಅಂದರೆ ಅಲ್ಲಿ ಖರೀದಿಸಲು ಅವು ಏನು ಮಾಡ್ತವೆ, ಅನುವು ಮಾಡಿಕೊಡುತ್ತೆ. ಅಲ್ಲದೆ ಹಸಿರು ಮನೆ ಅನಿಲ ಹೊರಸೂಸುವಿಕೆಗಳನ್ನು ತಗ್ಗಿಸಲು ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನು ಬೆಂಬಲಿಸಲು ಇದು ಒಂದು ಕಾರ್ಯವಿಧಾನವನ್ನು ಸ್ಥಾಪಿಸುತ್ತದೆ. ಆರ್ಟಿಕಲ್ 6.4 ಹೇಳುತ್ತಿದ್ನಲ್ಲ, ಇದು ಹಿಂದಿನ ಕ್ಲೀನ್ ಡೆವಲಪ್ಮೆಂಟ್ ಮೆಕ್ಯಾನಿಸಮ್ CDMಗೆ ಉತ್ತರಾಧಿಕಾರಿಯಾದ ಹೊಸ ಜಾಗತಿಕ ಕಾರ್ಬನ್ ಮಾರುಕಟ್ಟೆಯಾಗಿದೆ ಅಂತ ಹೇಳ್ಬೋದು. ಆದ್ದರಿಂದ ಇದು ಕಾರ್ಬನ್ ಮಾರುಕಟ್ಟೆ ತತ್ವಗಳನ್ನು ರೂಪಿಸುತ್ತದೆ 6ನೇ ವಿಧಿಯು. ಎಸ್, ಈ ಸ್ಟೇಟ್ಮೆಂಟು ಸರಿ ಪ್ಯಾರಿಸ್ ಒಪ್ಪಂದದ ಬಗ್ಗೆ.
ಮೂರನೇ ಸ್ಟೇಟ್ಮೆಂಟ್ ಏನಿದೆ? ಹವಾಮಾನ ಬದಲಾವಣೆಯ ಕುರಿತ ಪ್ಯಾರಿಸ್ ಒಪ್ಪಂದದ ಆರನೇ ವಿಧಿಯು ದೇಶಗಳ ಹವಾಮಾನ ಗುರಿಗಳನ್ನು ತಲುಪಲು ಅಂತರ್ದೇಶೀಯ ಮಾರುಕಟ್ಟೆಯೇತರ ನಾನ್ ಮಾರ್ಕೆಟ್ ಕಾರ್ಯತಂತ್ರಗಳನ್ನು ಉತ್ತೇಜಿಸಲು ಉದ್ದೇಶಿಸಿದೆ. ಸೊ ಈ ಸ್ಟೇಟ್ಮೆಂಟು ಸರಿ. ಆರನೇ ವಿಧಿಯು ಮಾರುಕಟ್ಟೆ ಆಧಾರಿತ ಕಾರ್ಯವಿಧಾನಗಳ ಜೊತೆಗೆ ಮಾರುಕಟ್ಟೆಯೇತರ ಸಹಕಾರ ವಿಧಾನ, ಬರೀ ಮಾರ್ಕೆಟ್ ಜೊತೆ ನಾನ್ ಮಾರ್ಕೆಟ್ ಅಪ್ರೋಚಸ್ ಅಂತ ಕರಿತೀವಿ, ಸಹಕಾರ ವಿಧಾನಗಳನ್ನು ಸಹ ಉತ್ತೇಜಿಸ್ತಾ ಇದೆ. ಆರ್ಟಿಕಲ್ 6.8 ಹೇಳುತ್ತೆ ಪ್ಯಾರಿಸ್ ಒಪ್ಪಂದದ್ದು. ಮಾರುಕಟ್ಟೇತರ ವಿಧಾನಗಳನ್ನು ನಿರ್ದಿಷ್ಟವಾಗಿ ಅದು ಉಲ್ಲೇಖಿಸ್ತಾ ಹೋಗುತ್ತೆ. ಅಂದರೆ ಇದು ಇವುಗಳ ದೇಶಗಳ ನಡುವಿನ ಸಹಕಾರ ವಿಧಾನಗಳಂತ ಹೇಳ್ಬೋದು. ಅಲ್ಲಿ ನೇರ ಕಾರ್ಬನ್ ಕ್ರೆಡಿಟ್ ವರ್ಗಾವಣೆ ಇರೋದಿಲ್ಲ, ಬಟ್ ಬೇರೆ ಬೇರೆ ಥರ ಹೆಲ್ಪ್ ಮಾಡ್ತಾರೆ. ಆದರೆ ಇದು ಜಂಟಿ ನೀತಿಗಳು, ತಂತ್ರಜ್ಞಾನ ವರ್ಗಾವಣೆ ಮಾಡ್ಬೋದು, ಸಾಮರ್ಥ್ಯ ವೃದ್ಧಿ ಮಾಡ್ಬೋದು, ಅಥವಾ ಸಂಶೋಧನೆ ಅಭಿವೃದ್ಧಿ ಸಹಕಾರ ಸ್ವರೂಪಗಳನ್ನು ಹೊಂದಿರ್ಬೋದು. ಇದು ಸುಸ್ಥಿರ ಅಭಿವೃದ್ಧಿಯನ್ನು ಬೆಂಬಲಿಸಲು ಮತ್ತು ಹವಾಮಾನ ಗುರಿಗಳನ್ನು ತಲುಪಲು ಸಹಾಯ ಮಾಡುತ್ತೆ. ಓಕೆ, ಈಗ ಈ ಕೊಟ್ಟಿರುವಂತಹ ಎಲ್ಲ ಮೂರು ಹೇಳಿಕೆಗಳು ಪ್ಯಾರಿಸ್ ಒಪ್ಪಂದದ ಆರನೇ ವಿಧಿಯ ಕುರಿತು ಸರಿಯಾದ ಮಾಹಿತಿಯನ್ನು ನೀಡುತ್ತೆ. ಸೊ ಪ್ಯಾರಿಸ್ ಅಗ್ರಿಮೆಂಟ್ ಬಗ್ಗೆ ಇನ್ ಡೀಟೇಲಾಗಿ ಡೆಪ್ತಾಗಿ ಓದಿದರೆ ಈ ಕ್ವಶನ್ ಬಗ್ಗೆ ನಾವು ಆನ್ಸರ್ನ ಮಾಡ್ಬೋದು. ಸೊ ಕೊಟ್ಟಿರೋ ಮೂರು ಸ್ಟೇಟ್ಮೆಂಟು ಏನಾಗಿದ್ದಾವೆ? ಸರಿ ಇದ್ದಾವೆ. ಸ್ಟೇಟ್ಮೆಂಟ್ 1 ಸಹ ಸರಿ, ಸ್ಟೇಟ್ಮೆಂಟ್ 2 ಸರಿ, ಸ್ಟೇಟ್ಮೆಂಟ್ 3 ಸರಿ. ಕಾರ್ಬನ್ ಕ್ರೆಡಿಟ್ಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತವೆ. ಓಕೆ, ಈ ಕ್ವಶನ್ ಬಗ್ಗೆ ಏನಾರು ಹೇಳ್ಬೇಕು ಅನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಮೂರು ಕ್ವಶನ್ಸ್ಗಳು ಇನ್ ಡೀಟೇಲಾಗಿ ಡೆಪ್ತಾಗಿ ಡಿಸ್ಕಸ್ ಮಾಡಿದ್ದೀನಿ. ಸೊ ಈ ಕ್ಲಾಸ್ ಬಗ್ಗೆ ನಿಮಗೆ ಏನಾರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದನ್ನ ಯಾವುದೇ ಕಾರಣಕ್ಕೆ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಪ್ರಿಲಿಮ್ಸ್ ಕ್ವಶನ್ ಅನಾಲಿಸಿಸ್ನ ಸದ್ಯ ಇಲ್ಲಿ ಮುಗಿಸಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. ಒಂದ್ಸಲ ನಾಲ್ಕು thank you.